ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆದಂತಹ ಅಶೋಕ್ ಕೊಂಡ್ಲಿ ಸರ್ ಅವರು ಅಪರಾಧ ತಡೆ ಮಾಸಾಚರಣೆಯ ಅಂಗವಾಗಿ ಇಂದು ನಮ್ಮ ಶಾಲೆಗೆ ಭೇಟಿ ನೀಡಿ ಮುಖ್ಯವಾಗಿ ಸಮಾಜದಲ್ಲಿ ಹೆಚ್ಚಾಗಿ ನಡೆಯುತ್ತಿರುವಂತಹ ಬಾಲ್ಯ ವಿವಾಹಗಳು, ಅವುಗಳನ್ನು ತಡೆಯಲು ಕೈಗೊಳ್ಳುವ ಕ್ರಮಗಳ ಬಗ್ಗೆ, ಹಾಗೆ ಸೈಬರ್ ಕ್ರೈಮ್ಗಳು ಯಾವ ರೀತಿ ನಡೀತವೆ, ಅವುಗಳನ್ನು ಯಾವ ರೀತಿ ತಡಿಬೇಕು ಅನ್ನುವ ಮಾರ್ಗಗಳ ಬಗ್ಗೆ ಹಲವು ಮಾಹಿತಿಗಳನ್ನು ಮಕ್ಕಳಿಗೆ ನೀಡಿದರು. ಹಾಗೆ ನಮ್ಮ ಸುತ್ತಮುತ್ತ ನಡೆಯುವಂತಹ ಇನ್ನಿತರ ಅಪರಾಧಗಳು, ಅವುಗಳನ್ನು ತಡೆಯಲು ಮಕ್ಕಳು ಸಹ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅನ್ನುವುದರ ಬಗ್ಗೆ, ಅದರ ಜೊತೆಗೆ ಶಿಕ್ಷಣದ ಪ್ರಾಮುಖ್ಯತೆಯನ್ನು ಹಲವು ಚುಟುಕುಗಳ ಜೊತೆಗೆ ಸೊಗಸಾಗಿ ಹೇಳುವ ಮೂಲಕ ಮಕ್ಕಳಿಗೆ ಅರಿವು ಮೂಡಿಸುವಂತಹ ಪ್ರಯತ್ನವನ್ನು ಮಾಡಿದರು. ಸಾಮಾನ್ಯವಾಗಿ ಪೊಲೀಸ್ ವೃತ್ತಿಯಲ್ಲಿರುವವರಿಗೆ ಮಾತುಗಾರಿಕೆ, ಬೋಧನಾ ಶೈಲಿ ಇರೋದಿಲ್ಲ ಅನಿಸುತ್ತೆ. ಆದರೆ ರಟ್ಟಿಹಳ್ಳಿಯ ಈ ASI ಆದಂತಹ ಅಶೋಕ್ ಕೊಂಡ್ಲಿ ಸರ್ ಅವರು ಮಕ್ಕಳಿಗೆ ಅರ್ಥವಾಗುವ ರೀತಿ ಆಡುಭಾಷೆಯ ಮೂಲಕ, ಅದರಲ್ಲೂ ಹಲವು ಚುಟುಕುಗಳನ್ನು ಹಾಗೆ ಜನಪದ ಗೀತೆಗಳನ್ನು ಹಾಡಿ ಮಕ್ಕಳಿಗೆ ಮನರಂಜನೆ ನೀಡೋದ್ರ ಮೂಲಕ ಅರಿವು ಮೂಡಿಸಿದರು.
ಬಲಿಯದ ಗಂಗ ತಂದು ಒಲಿಯಾಗ ಹಾಕಿದರ ಬೇಯಿಸುವುದಾದರೂ ಹೆಂಗ, ನಾವೇಯಿಸುವುದಾದರೂ ಹೆಂಗ, ನಾವೇಯಿಸುವುದಾದರೂ ಹೆಂಗ.
ನಿಜಕ್ಕೂ ಅವರ ಮಾತುಗಳು ಅದ್ಭುತವಾಗಿದ್ದಾವೆ ಅಂತಲೇ ಹೇಳ್ಬೋದು.
ಆ ಕಂಚ ಗಟ್ಟಿರ್ತಾಳ ಆಕಿ. ಆಪರೇಷನ್ ಆದ್ಮೇಲೆ ಆ ತಾಯಿ ಸ್ಥಿತಿ ಹೆಂಗೈತೆ, ಒಂದು ತುಂಬಿದ ಕೊಡ ಎತ್ತಿ ಇಡುವಂತ ಸ್ಥಿತಿ ಆ ತಾಯಿದಾಗೈತಿ. ಕಣ್ಣಾರೆ ಕಂಡು ಬರುವಂತ ಹಾಡು ನೋಡಿ, ಹಾಡು ಏನೋ ಚಂದ ಐತಿ, ಭಾಳ ಚಂದ ಐತಿ ಅಂತ ಗೊತ್ತಾಯ್ತು. ನೀವು ರಜಾದ ಮ್ಯಾಗ ನಿಮ್ಮ ಊರಿಗೆ ಹೋದಾಗ, ನಿಮ್ಮ ಸಂಬಂಧಿಕರ ಊರಿಗೆ ಹೋದಾಗ, ಅಜ್ಜಮ್ಮನ ಊರಿಗೆ ಹೋದಾಗ ಅಲ್ಲಿ ಒಂದು ಬಾಲ್ಯ ವಿವಾಹ ನಡೆಯಕತ್ತೈತಿ ಅಂತ ತಿಳ್ಕೊಳ್ಳಿ. ನೀವು ಗಂಡ್ಮಕ್ಳದಾರು, ಗಂಡು ಹುಡುಗರು, ಸಂಗೊಳ್ಳಿ ರಾಯಣ್ಣ ಒಬ್ಬರು ಹೋಗಿ ನಮ್ಮ ಸ್ಕೂಲಿಗೆ ಅಶೋಕ್ ASI sir ಬಂದಿದ್ರು, ನೀವು ಬಾಲ್ಯ ವಿವಾಹ ಮಾಡಬೇಡ ಅಂತ ತಡೆಯಕ್ಕೆ ಹೋದ್ರೆ ನಿಮ್ಮನ್ನ ಹಮ್ಮೆ ಬಿಡ್ತಾರ. ನೀವು ಒಟ್ಟ ಕಿತ್ತೂರು ರಾಣಿ ಚೆನ್ನಮ್ಮನ ಒಬ್ಬೊಬ್ರು ಹೋಗಿ ತಡೆಯಕ್ಕೆ ಹೋಗ್ರಿ, ನಿಮಗೂ ಕಡದ್ ಗ್ಯಾರಂಟಿನ. ಏನ್ ಮಾಡ್ಬೇಕು? 1098 ಒಂದು ಫೋನ್ ಮಾಡಿದ್ರೆ ಸಾಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಿಬ್ಬಂದಿಗಳು ಬರ್ತಾರೆ, ಅವ್ರ ಜೊತೆ ಪೊಲೀಸರು ಬಂದು ಬಾಲ್ಯ ವಿವಾಹ ತಡೀತಾರೆ. ಒಂದು ನಂಬರ್. ಎರಡನೇ ನಂಬರ್ 1090, ಹಿರಿಯ ನಾಗರಿಕರ ಸಹಾಯವಾಣಿ. ಅಜ್ಜ ಅಜ್ಜಿ ಶ್ರಮ ಪಟ್ಟು ಮನೆ ಕಟ್ಟಿರ್ತಾರ, ಅವ್ರ ಮಗ ಮತ್ತು ಸೊಸಿ ಸೇರ್ಕೊಂಡು ಅವರಿಗೆ ತೊಂದರೆ ಕೊಡ್ತಿರ್ತಾರೆ, ಮನೆಯಿಂದ ಹೊರಗೆ ಹಾಕೋದು, ಸರಿಯಾಗಿ ಊಟ ಹಾಕ್ತಿರೋದಿಲ್ಲ. ಇಂಥ ಪ್ರಕರಣಗಳು ನಿಮಗೆ ಏನಾದ್ರು ಕಂಡು ಬಂದ್ರೆ 1090 ಫೋನ್ ಮಾಡಿ ಸಾಕು, ಹಿರಿಯ ನಾಗರಿಕರ ಸಹಾಯವಾಣಿಯಿಂದ ಸಿಬ್ಬಂದಿಗಳು ಬರ್ತಾರೆ, ಅವ್ರ ಜೊತೆ ಪೊಲೀಸರು ಬಂದು ಆ ಅಜ್ಜ ಅಜ್ಜಿಗೆ ನ್ಯಾಯ ದೊರಕಿಸ್ಕೊಡ್ತಾರೆ. ಮೂರನೇ ನಂಬರ್ ಪೊಲೀಸ್, ಅಗ್ನಿಶಾಮಕ, ಆಂಬುಲೆನ್ಸ್ ಸೇರಿ ಒಂದೇ ನಂಬರ್ ಮಾಡ್ಯಾರ, 112. ನೀವು ರಜಾ ಬಿಟ್ಟು ಹೋಗಿರ್ತೀರಿ, ಎಲ್ಲೇ ಹೋಗಿರ್ತೀರಿ, ನಿಮ್ಮ ಕಣ್ಣಿಗೆ ಒಂದು ಆಕ್ಸಿಡೆಂಟ್ ಆಗೈತಿ, ಏನ್ ಮಾಡ್ಬೇಕು? ಪಟ್ನ ಮೊಬೈಲ್ ತೆಗೆದಾರ ಸೆಲ್ಫಿ ತೆಗಿಬೇಕು, ಹೌದಲ್ಲ? 112 ಫೋನ್ ಮಾಡ್ಬೇಕು, ಅರ್ಜೆಂಟ್ ಆಗಿ ಆಂಬುಲೆನ್ಸ್ ಕಳಿಸ್ತಾರ, ಇಲ್ಲ ಪೊಲೀಸರು ಕಳಿಸ್ತಾರ. ಅಂದ್ರೆ ಒಂದು ಜೀವನ ಬದುಕಿಸಿದಂತ ಪುಣ್ಯ ನಿಮ್ಗೆ ಸಿಗ್ತದೆ. ಗಂಡು ಹುಡುಗರಾದ್ರ ಹತ್ರದಲ್ಲಿ ಸರ್ಕಾರಿ ಇರಲಿ ಖಾಸಗಿ ಇರಲಿ ಆಸ್ಪತ್ರೆಗೆ ಹೋಗಿ ದಾಖಲು ಮಾಡಿ, ನಿಮ್ನೇನು ಅದಕ್ಕೆ ಸಾಕ್ಷಿಯಾಗಿ ತಗೋಬೇಕಂತಿಲ್ಲ. ಸುಪ್ರೀಂ ಕೋರ್ಟ್ ಹೇಳೈತಿ, ನಿಮ್ನ ಯಾರನ್ನೂ ಹೆಸರು ತೊಗೊಳಂಗಿಲ್ಲ. ಮತ್ತು ಪೊಲೀಸ್ ಇಲಾಖೆಗೆ ಯಾವುದೋ ಮಾಹಿತಿ ಕೊಟ್ಟರು ನಿಮ್ಮ ಹೆಸರು ಗೌಪ್ಯ ಅಂತ ಇರ್ತದೆ, ಈಗ ನಿಮ್ಮ ಹೆಸರು ಅದು ಹೇಳೋದಿಲ್ಲ. 3 ನಂಬರ್ ಅಂತೂ ಲಾಸ್ಟ್ 1930 cyber crime ಸಹಾಯವಾಣಿ. ದುಡಿಲಾರ್ದು ದುಡ್ಡು ಮಾಡೋ ಜನ ಭಾಳ ಆಗ್ಯಾರ. ನಿಮ್ಮ ಪಾಲಕರಾತು ಇಲ್ಲಿ ಕುಂತಂತ ಸರಿಂದ ಹಿಡ್ಕೊಂಡು ನನ್ನ ಹಿಡ್ಕೊಂಡು ಯಾರು ನಾವು ಸೇಫ್ ಅಲ್ಲ. ಒಂದು ಬಿಟ್ಟು ಒಂದು 50 ಕಡೆ ನಾವು ಆಧಾರ್ ಕಾರ್ಡ್ ಕೊಟ್ಟಿರ್ತೀವಿ, ಬ್ಯಾಂಕ್ ಪಾಸ್ಬುಕ್ ನಂಬರ್ ಕೊಟ್ಟಿರ್ತೀವಿ, ಎಲ್ಲ ಕೊಡ್ತೀವಿ. ಅವ್ರು ಜೆರಾಕ್ಸ್ ಅಂತ ತಿಕ್ಕೊಂತಾರ, ಒಂದು ಅಲ್ಲ, ಅದ್ರ ಮ್ಯಾಗ ನಮ್ಮ ಎಷ್ಟು ಸಿಕ್ಕೊಂತಾರ ಗೊತ್ತಿಲ್ಲ. ಈಗ ಒಂದು ವೆಬ್ಸೈಟ್ ಐತೆ, ಡಾರ್ಕ್ ವೆಬ್ ಅಂತ.
ಒಂದು ರಟ್ಟಿಹಳ್ಳಿ ಮಾಹಿತಿ ಬೇಕಂದ್ರೆ ಒಂದು 50-60 ಸಾವಿರ ರೂಪಾಯಿ ಕೊಟ್ಟರು ಇಡೀ ರಟ್ಟಿಹಳ್ಳಿ ತಾಲೂಕಿನ ಮಾಹಿತಿ ಕೊಟ್ಟರು. ಕಳ್ಳರದವ್ರು ಏನು ಮಾಡ್ತಾರೆ, ಒಂದು 10 ಜನಕ್ಕೆ ಫೋನ್ ಮಾಡೋದು ಅಂತೇಳಿ ಅದ್ರಾಗ ಯಾವುದೋ ಒಂದು ಬಕ್ರಾ ಸಿಗ್ತದೆ ಅಂತೇಳಿ ಫೋನ್ ಮಾಡ್ತಾರೆ. ಒಬ್ರು ಅಂಬುಲೆನ್ಸ್ ಇದ್ರೊಳಗೆ ಫೈರ್ ಬ್ರಿಗೇಡ್ ಕೆಲಸ ಮಾಡೋದು ನನ್ನ SLC ಓದಾರು. 11 ಗಂಟೆ ಕರೆಕ್ಟ್ ಸರಿಯಾಗಿ ಒಂದು ಲೇಡಿ ಫೋನ್ ಮಾಡ್ಯಾರ, ಸರ್ ನಾವು ಬ್ಯಾಂಕಿಂದ ಫೋನ್ ಮಾಡ್ತೀವಿ, ಇಂಥ ಬ್ಯಾಂಕು ಕೇಳಿದೆವ ಸರ್ ನಿಮ್ಮ ಹೆಸರು ನೋಡ್ರಿ, ನಾ ಹೇಳ್ತೀನಿ ಕರೆಕ್ಟ್ ಐತೆ, ಕರೆಕ್ಟ್ ಐತಿ ಸರ್, ಪಾಸ್ಬುಕ್ ಇದೊಂದು ಇದು ಅಕೌಂಟ್ ನಂಬರ್ ಹೇಳ್ತೇನೆ ಕರೆಕ್ಟ್ ಐತಿ, ಮೊಬೈಲ್ ನಂಬರ್ ಕರೆಕ್ಟ್ ಐತಿ, ಇಲ್ಲ ನಿಮ್ದು ATM ಸಮಸ್ಯೆ ಆಗಿದೆ ಸರ್, ಆ ATM ಆಗಿನ 13 ಸಂಖ್ಯೆ ಹೇಳಿದ್ರೆ ಸರಿ ಮಾಡಕತ್ತೀನಿ. ಹೌದಾ ಅಯ್ಯೋ ಅಂತ ಹೇಳಿ ತೆಗೆದು 13 ಸಂಖ್ಯೆ ಹೇಳ್ಯಾನ. ಹೇಳಿದ 10 ನಿಮಿಷದಾಗ 70,000 ರೂಪಾಯಿ ಡಮ್ಮ. ಆರೋಪಿಗಳು ಹಿಡಿಬೇಕಂದ್ರೆ ಯಾವುದೋ ದೇಶದಾಗ ಎಲ್ಲೇ ಇದ್ಕೊಂಡು ಇಂಥ ಕೆಲಸ ಮಾಡ್ತಿರ್ತಾರೆ. ಇತ್ತೀಚೆಗೆ ರಟ್ಟಿಹಳ್ಳಿ ಒಂದು ಪ್ರಕರಣ ಆಗೈತಿ, ಆದ್ರೆ ಬೆಳಕಿಗೆ ಬಂದಿಲ್ಲ ಅದು. SLC ಹುಡುಗ ಕದ್ದು ಅವ್ರ ಅಪ್ಪನ ಮೊಬೈಲ್ ನೋಡ್ತಿರ್ತಾನೆ ರಾತ್ರಿ 12 ಗಂಟೆ ನಂತರ. ಒಂದು ಹುಡುಗಿ ಎಂಟ್ರಿ ಹಾಕಾಳ, ಅವಳು ತನ್ನ ಶರೀರದ ಭಾಗ ಎಲ್ಲ ತೋರಿಸ್ಕೊಂಡು ಅದನ್ನ ವಿಡಿಯೋ ಮಾಡ್ಕೊಂತಾಳ. ಮತ್ತೆ ಒಂದು 5-10 ನಿಮಿಷ ಬಿಟ್ಟು ಒಂದು ಗಂಡು ಹುಡುಗ ಫೋನ್ ಮಾಡ್ತಾನೆ, ಏ ನಮ್ಮ ತಂಗಿ ಕೂಡ ಏನು ಮಾಡಕತ್ತೀನಿ, ನಾನು ವಿಡಿಯೋ ಮಾಡ್ಕೊಂಡೇನಿ, ಅದನ್ನ ವಾಟ್ಸಪ್ ಫೇಸ್ಬುಕ್ ಬಿಡ್ತೇನೆ, ಇಲ್ಲಾಂದ್ರೆ 20,000 ರೂಪಾಯಿ ಹಾಕಲ್ಲ. ಆ ಹುಡುಗ ಎದುರು 20,000 ರೂಪಾಯಿ ಅವ್ರ ಅಪ್ಪನ ಅಕೌಂಟಿಂದ ಹಾಕ್ಯಾನ. ಅವತ್ತಿನ ಮುಗಿತು. ಮರೆ ದಿವಸ ಮತ್ತೆ 12 ಗಂಟೆ ನಂತರ ಮತ್ತೆ ಫೋನ್, ಇನ್ನು 20,000 ಹಾಕ, ಇಲ್ಲಾಂದ್ರೆ ವಾಟ್ಸಪ್ ಫೇಸ್ಬುಕ್ ಬಿಡ್ತೇನೆ, ಮತ್ತು 20 ಹಾಕ್ಯಾನ, 40 ಆಗೈತೆ. ಅವ್ರ ಅಪ್ಪಗೆ ಮರೆ ದಿವಸ ನೋಡಿದ್ರೆ ಅಕೌಂಟ್ ಸುಮ್ಮನೆ ಹೊಂಟಿತ್ತಲ್ಲ 40,000 ರೂಪಾಯಿ. ಆಮೇಲೆ ನಮಗೆಲ್ಲ ಕರೆದಾಗ, ಇಲ್ಲ ನೀನು ಹಾಕಿ ನಿನ್ನ ಮೊಬೈಲಿಂದ ಹೋಗೈತಿ, ಇಲ್ಲ ಸರ್ ನಂಗೆ ಅದು ಬರೋದಿಲ್ಲ, ಫೋನ್ ಪೇದಾಗ ಹೆಂಗೆ ದುಡ್ಡು ಕಳ್ಸೋದು, ಮತ್ತೆ ಯಾರು ನೋಡ್ತಾರ, ನನ್ನ ಮಗಳು ನನ್ನ ಮಗ ಒಬ್ಬವ, ಇಲ್ಲಾಂದ್ರೆ ನಾನು ಹೇಳ್ತೀನಿ ಕರೀಲ್ಲ ಅವ್ರು ನೋಡೋಣ. ನಾವು ಮಗನ ಫೇಸ್ ಚೇಂಜ್ ಆಗಿತ್ತು, ನಮ್ಗೆ ಗೊತ್ತಾಗ ಸೈಕಾಲಜಿ ಪ್ರಕಾರ. ಈಗ ಯಾವ್ದಾರ ಒಂದು ವಸ್ತು ಇಲ್ಲಿ ಹೋಗಿತೀವಿ, ಇಷ್ಟು ಮಂದಿ ಹೋಗಿ ಅದನ್ನ ಕಳುವು ಮಾಡ್ಕೊಂಡು ಇಟ್ಕೋರಿ, ಇವನ ತೊಗೊಂಡ ಅಂತ ಗೊತ್ತಾಗತ್ತೆ ಮನಃಶಾಸ್ತ್ರ ಪ್ರಕಾರ. ಅವ್ನ ಫೇಸ್ ಅಂತ ಅವ್ರ ತಂದೆ ತಾಯಿ ಹೊರಗಡೆ ಕಳಿಸಿ ಅದನ್ನ ಸ್ಟೋರಿ ಕೇಳಿದಾಗ ಇದ್ದಿದ್ದಿಲ್ಲ ಹೇಳ್ದ. ರಟ್ಟಿಹಳ್ಳಿ ಪೊಲೀಸ್ ಸ್ಟೇಷನ್ ಬರುವಾಗ ಒಂದು ಫೋಟೋ ಹಾಕಿ FIR ಮಾಡಕತ್ತ ತಡಿ, ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿ ಅವ್ನಿಗೆ ಒಳ್ಳೆ ಮೆಸೇಜ್ ಕಳಿಸಿದಾಗ ಅವಾಗಿಂದ ಬಂದಾತು. ಬಟ್ ಇವ್ರು ಹಾವೇರಿಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಕೊಡಲಿಲ್ಲ ಅವ. ಇಂಥ ಪ್ರಕರಣಗಳು ಏನಾದರೂ ಮೋಸ ಹೋದಂಥ ಪ್ರಕರಣಗಳು ಕಂಡು ಬಂದ್ರೆ ಒಂದು ಗಂಟೆ ಒಳಗಾಗಿ 1930 ಒಂದು ಫೋನ್ ಮಾಡಿ ಸಾಕು, ನಿಮ್ಮ ದುಡ್ಡು ಮತ್ತೆ ಹೊಳ್ಳಿ ವಾಪಸ್ ಬಂದೈತಿ. ಮತ್ತು ಅವನ ಅಕೌಂಟ್ ಆಗಿದ್ದು ಎಷ್ಟೋ ದುಡ್ಡಿದ್ರು ಲಾಕ್ ಆಕತಿ, ಅವ್ನು ತಿಳ್ಕೊಳಕ್ ಬರೋದು, 1 ರೂಪಾಯಿ ತಿಳ್ಕೊಳಕ್ ಬರೋದು. cyber crime ಸಹಾಯವಾಣಿ ನೆನಪಿಡಿ. ಇವು 4 ಭಾಳ ಮುಖ್ಯವಾದದ್ದು. ಮನೆಗೆ ಹೋಗಿ ಕ್ಯಾಲೆಂಡರ್ನಾಗಾರ, ಊರಿಗೆ ಹೋದಾಗ ಕ್ಯಾಲೆಂಡರ್ನಾಗಾರ ಬರೀಬೇಕು. ರಾತ್ರಿ 2 ಆಗಲಿ 3 ಆಗಲಿ, ಪೊಲೀಸರು ಅಕಸ್ಮಾತ್ ಬೇಕಾ ರಾತ್ರಿ ಎಷ್ಟೋ ಹೊತ್ತಾಗಲಿ ಹಂಗಂತೇಳಿ ಸುಮ್ಮನೆ ಫೋನ್ ಮಾಡಿ ಸರ್ ಆರಾಮಿದ್ದೀರಿ ಏನ್ರಿ, ನಮ್ಮ ಸಾಲಿಗೆ ಬರ್ರಿ ಗ್ಯಾದರಿಂಗ್ ಐತೆ ಅಂತ ಹೇಳಿ ಕರೆದ್ರೆ ನಿಮ್ಮ ಮ್ಯಾಗ ಕೇಸ ಮಾಡ್ತಾನೆ. ಗೊತ್ತಾಯ್ತಾ? ಇನ್ನು ಒಂದೆರಡು ಸೂತ್ರ ಕೇಳ್ತೇನೆ, ಯಾಕಂದ್ರೆ ಇನ್ನು 5 ನಿಮಿಷ ಹೋಯ್ತಿ. ಅದ್ರಲ್ಲಿ ಮಂದಿ ಕುಂತಾರಲ್ಲ ಅಲ್ಲಿ ಪಾಯಿಂಟ್ ಬುಕ್ ಚೆಕ್ ಮಾಡಕ್ ಹೋಗಿದ್ದೀವಿ. ನಮ್ಮ ಜೊತೆ ಒಬ್ಬರು ಈ ಸಿಬ್ಬಂದಿ ಇದ್ರು, ಅವ್ರ ಹೆಸರು ಹೇಳೋಲ್ಲ, ಅವ್ರು ನಾವು ತೀರ್ಥ ತಗೊಂತಿದ್ರು, ಗೊತ್ತಲ್ಲ ಹೇಳಿ. ಅವರು ಏನ್ ಹೇಳಿದ್ರು, ನೀ ಕವಿತೆ ಬರೀತೇನೆ ಅಂತೀಪ, ನಾನು ಹೇಳಿದ ಮೇಲೆ ಕವಿತೆ ಬರೀಬೇಕು. ಆಯ್ತು ಹೋಗೋಣ ಅಂದ್ವಿ. ವಾಚ್ಮನ್ ರೂಮ್ನಾಗ ಸಲಿಕಿ ಗುದ್ಲಿ ಬುಟ್ಟಿ ಕಸಬರಿಗೆ ಇಂಥ ವಸ್ತು ಇರ್ತಾವ. ಏ ದೋಸ್ತ, ಅಲ್ಲಿ ಕಸಬರಿಗೆ ಐತೆ ಅದ್ರ ಬಗ್ಗೆ ಕವಿತೆ ಬರೀ, ಇಲ್ಲಿ ಗುದ್ಲಿ ಐತೆ ಅದ್ರ ಬಗ್ಗೆ ಬರೀ, ಇಲ್ಲಿ ಸಲಿಕೆ ಐತೆ ಗಂಟ ಬಿದ್ದ. ನಾನು ಹೇಳಿದೆ ಹಗಲೆಲ್ಲ ಕಾಡಬೇಡ್ರಿ, ಆ ಗುದ್ಲಿ ಬಗ್ಗೆ ಹೇಳ್ತೇನೆ ನೋಡ್ರಿ ಅಂದೆ. ಆಯ್ತು ಹೇಳೋದು ಏನಂತ ಹೇಳಿದೆ, ಮನೆ ಕಟ್ಟಲು ಬೇಕು ಗುದ್ದಲಿ, ಮನೆ ಕೆಡವಲು ಬೇಕು ಗುದ್ದಲಿ, ಮನೆ ಕಟ್ಟಲು ಬೇಕು ಗುದ್ದಲಿ, ಮನೆ ಕೆಡವಲು ಬೇಕು ಗುದ್ದಲಿ, ಮನೆ ಕಟ್ಟಿದವರ ಮತ್ತು ಮನೆ ಕೆಡವಿದವರ ಕುಣಿ ಕಡಿಯಲು ಬೇಕು ಗುದ್ದಲಿ. ಕೆಳಗಿದ್ರೆ ದಪ್ಪ ಇರ್ತೈತಿ ಅಲ್ಲೇ. ಆದ್ರ ಅಜ್ಜಿ ಮತ್ತೊಬ್ಬರ ಮನೆಯನ್ನ ಬಟ್ಟೆ ತೊಗೊಂಬಂದು ಕೌದಿ ಹೊಲಿಯೋದಿಲ್ಲ, ತನ್ನ ಮನೆಯಲ್ಲೂ ಬಟ್ಟೆ ಸಂಗ್ರಹ ಮಾಡಿಟ್ಟು ಮಾಡಿಟ್ಟು ಕೌದಿ ಹೊಲಿತಾಳ. ಒಂದ್ ನೆನಪಿರ್ಲಿ, ನೀವು ರಜಾಕ್ ಹೋದ್ರಾಗ ಯಾರ ಮನ್ಯಾಗ ಕೌದೈತಿ ಅಜ್ಜಿನ ಕೇಳ್ರಿ, ಇದು ಯಾರ, ಇದು ಬಟ್ಟೆ ತುಣುಕು ಕೇಳ್ರಿ ನೀವು, ಅದನ್ನ ಹೇಳ್ತಾಳೆ ಆಕಿ. ಇದು ಯಾರ ಬಟ್ಟೆ ಅಂದ್ರೆ ಆ ಕುಟುಂಬದ ಸದಸ್ಯರು ಬೇರೆ ಬೇರೆ ಆಗಿ ಬಿಡ್ತಾರೆ, ನೌಕರಿ ಮಾಡಕ್ ಹೋಗಿರ್ತಾರ, ಹರಿದು ಹಂಚಿ ಹೋಗಿರ್ತಾರ. ಅಜ್ಜಿ ಅವ್ರನ್ನೆಲ್ಲ ಒಂದೇ ಕಡೆ ಸೇರಿ ಇರ್ತಾರ. ಅದಕ್ಕೆ ಅದು ವಿಶೇಷ ಅನಿಸ್ತು. ಬೇಕಾದ್ರೆ ಆ ಬಟ್ಟೆ ತುಣುಕು ಕೇಳ್ರಿ, ಇದು ಯಾರಂದ್ರೆ ಇದು ನಿಮ್ಮ ಅಜ್ಜನ ಅಂಗಿ, ಇದು ನೀ ಸಣ್ಣವಿದ್ದಾಗಿನ ಸೊಣ್ಣ, ಇದನ್ನ ಹೊಸವಾಗಿ ಬದಲಾಗಿತ್ತು ಹೇಳ್ತಾರ. ಆ ಬಟ್ಟೆ ಗೊತ್ತಾಗತ್ತ, ಅದಕ್ಕದು ವಿಶೇಷ ಅಂತೂ. ಅದ್ರ ಬಗ್ಗೆ ಒಂದು ಚುಟುಕು. ಬಗೆ ಬಗೆಯ ಬಣ್ಣಗಳು ಹತ್ತು ಹಲವು ಚಿತ್ತಾರಗಳು, ಹರಿದ ನೂರಾರು ತುಂಡುಗಳು, ಹಿರಿಯ ಕಿರಿಯರ ನೆನಪುಗಳು, ಶ್ರಮದಿ ಒಂದುಗೂಡಿಸಿದಳು ಕಳೆದ ಎಷ್ಟೋ ಋತುಗಳು, ನಮಗಿಂದು ಬರೀ ಕನಸುಗಳು, ಅಜ್ಜಿ ಹೊಲಿದ ಕೌದಿಗಳು. ನೋಡ್ರಿ, ಇದ್ರಾಗ ಒಂದು ಗಮನ ಕೊಡ್ರಿ, ಆ ಬಟ್ಟೆ ತುಣುಕು ಬೇರೆ ಬೇರೆ ಇರ್ಬೋದು. ಒಂದು ಪ್ಲೇನ್ ಇರ್ತೈತಿ, ಒಂದು ಬನಬನದ ಇರ್ತೈತಿ, ಒಂದು ಭಾಳ ಬೆಲೆ ಬಾಳ್ತೈತಿ, ಒಂದು ಕಡಿಮೆ ಬೆಲೆ ಇರ್ತೈತಿ, ಒಂದು ತೆಳ್ಳಗಿರ್ತೈತಿ, ಒಂದು ದಪ್ಪ ಇರ್ತೈತಿ. ಆದ್ರೆ ಅವನ್ನೆಲ್ಲ ಜೋಡಿಸಿ ಕೂಡಿಸಿ ಹೊಲದಂತ ದಾರ ಮಾತ್ರ ಒಂದೇ ಇರ್ತೈತಿ, ಭಾಳ ದಪ್ಪ ಇರ್ತೈತಿ, ಗಟ್ಟಿ ಇರ್ತೈತಿ. ಈಗ ನೀವು ಬೇರೆ ಬೇರೆ ಊರವ್ರು ಇರ್ಬೋದು, ಬೇರೆ ಬೇರೆ ಸಮುದಾಯದವ್ರು ಇರ್ಬೋದು, ನಿಮ್ಮೆಲ್ಲರನ್ನೂ ದಾರದ ರೂಪದೊಳಗ ಶಿಕ್ಷಣ ಕೊಡ್ತಾರೆ ಯಾರಂದ್ರೆ ಇಲ್ಲಿ ನಿಮ್ಮ ಎಲ್ಲ ಕುಂತಂತ ಶಿಕ್ಷಕರು. ಜೋರಾಗಿ ಅವ್ರಿಗೊಂದ್ಸರಿ ಚಪ್ಪಾಳೆ ಹೊಡ್ರಿ. ಕೊನೆಯದಾಗಿ ಸಾಕ್ಷರತೆ ಗೀತೆ ಹೇಳಿ ನನ್ನ ಹಾಡು ಮುಗಿಸ್ತೇನೆ. ಆಗ್ಬೋದಾ?